ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೃಷ್ಣದ್ವೈಪಾಯನರಿಂದ ವಿಚಿತ್ರವೀರ್ಯನ ಮಡದಿಯರಲ್ಲಿ ಪುತ್ರ ಸಂತಾನವನ್ನು ಹೇಗೆ ಪಡೀತಾರೆ ಎಂಬುದನ್ನು ತಿಳ್ಕೊಳ್ಳೋಣ. ಸತ್ಯವತಿ ಮತ್ತು ಭೀಷ್ಮರು ಕೃಷ್ಣದ್ವೈಪಾಯನರಿಂದ ವಂಶೋದ್ಧಾರ ಬೆಳಗಿಸೋಣ ಅಂತ ನಿರ್ಧಾರವನ್ನು ಮಾಡಿಕೊಳ್ತಾರೆ. ತಾಯಿ ಸತ್ಯವತಿಯು ಮಗನಾದ ಕೃಷ್ಣದ್ವೈಪಾಯನರನ್ನು ಸ್ಮರಿಸಿಕೊಳ್ತಾಳೆ. ಸತ್ಯನಿಷ್ಠರಾದ, ಧೀಮಂತರಾದ, ವೇದ ವೇದಾಂಗ ತತ್ವ ವಿಚಾರಗಳಲ್ಲಿ ಮಗ್ನರಾಗಿದ್ದ ವ್ಯಾಸರು ತಾಯಿಯು ತಮ್ಮನ್ನು ಸ್ಮರಿಸಿದಳೆಂಬುದನ್ನು ತಿಳಿದೊಡನೆಯೇ ಬೇರಾರಿಗೂ ತಿಳಿಯದ ರೀತಿಯಲ್ಲಿ ತಾಯಿಯ ಸಮೀಪಕ್ಕೆ ಆಗಮಿಸ್ತಾರೆ. ಮಗನ ಆಗಮನದಿಂದ ಸತ್ಯವತಿಯು ಆನಂದ ಪರವಶಳಾಗ್ತಾಳೆ. ಬ್ರಾಹ್ಮಣರಿಗೆ ವಿಧಿಪೂರ್ವಕವಾಗಿ ಸತ್ಕಾರ ಮಾಡುವಂತೆ ವ್ಯಾಸರಿಗೆ ಅರ್ಘ್ಯ ಪಾದ್ಯಾದಿಗಳನ್ನು ಅರ್ಪಿಸಿ ಬಳಿಕ ಪುತ್ರನನ್ನು ಬಾಚಿ ತಬ್ಬಿಕೊಳ್ತಾಳೆ. ಆನಂದ ಬಾಷ್ಪಗಳಿಂದ ಅವರನ್ನು ಅಭಿಷೇಚಿಸ್ತಾಳೆ. ಬಹಳ ದಿನಗಳ ನಂತರ ಪುತ್ರನನ್ನು ನೋಡಿ ಸತ್ಯವತಿಗೆ ತನ್ನ ಕಣ್ಣೀರನ್ನು ತಡೆದುಕೊಳ್ಳಲು ಸಾಧ್ಯವಾಗೋದಿಲ್ಲ. ಸಂತೋಷಕ್ಕೆ ಆನಂದ ಬಾಷ್ಪಗಳು ಧಾರಾಕಾರವಾಗಿ ಪ್ರವಹಿಸ್ತವೆ. ವ್ಯಾಸರು ಕಮಂಡಲುವಿನಿಂದ ನೀರಿನಿಂದ ತಾಯಿಯ ಕಣ್ಣೊರೆಸುತ್ತಾ ಅವಳಿಗೆ ಅಭಿವಾದನ ಮಾಡಿ ವಿನೀತರಾಗಿ ಕೇಳ್ತಾರೆ. ಅಮ್ಮ, ನಾನು ನಿನ್ನ ಮನಸ್ಸಿನಲ್ಲಿರುವ ಆಶಯವನ್ನು ನಡೆಸಿಕೊಡಲು ಬಂದಿರುವೆ. ನೀನು ಧರ್ಮತತ್ವಜ್ಞಳಾಗಿ ನನ್ನನ್ನು ಏನು ಮಾಡಬೇಕೆಂದು ಆಜ್ಞಾಪಿಸು. ನಿನಗೆ ಪ್ರಿಯವಾದ ಯಾವ ಕಾರ್ಯವನ್ನಾದರೂ ಮಾಡಿಕೊಡುವೆನು. ಸತ್ಯವತಿಯು ಹೀಗೆ ಹೇಳಿದ ನಂತರ ಸತ್ಯವತಿಯ ಆದೇಶದಂತೆ ಅರಮನೆಯ ಪುರೋಹಿತರು ವ್ಯಾಸರಿಗೆ ವಿಧಿಪೂರ್ವಕವಾಗಿ ಅರ್ಘ್ಯ ಪಾದ್ಯಾದಿಗಳನ್ನು ಇತ್ತು ಸತ್ಕರಿಸ್ತಾರೆ. ವ್ಯಾಸರು ವಿಧಿಪೂರ್ವಕವಾಗಿ ಸತ್ಕಾರಗಳನ್ನು ಮಂತ್ರಪೂರ್ವಕವಾಗಿ ಸ್ವೀಕರಿಸಿ ವಿಧಿವತ್ತವಾಗಿ ಮಂತ್ರಪೂರ್ವಕವಾಗಿ ಅರ್ಪಿಸಿದ ಆ ಸತ್ಕಾರದಿಂದ ತುಂಬ ಸುಪ್ರೀತರಾಗ್ತಾರೆ. ಸತ್ಕಾರ ಆದ ನಂತರ ಸುಖಾಸನದಲ್ಲಿ ಕುಳಿತು ಮಗನ ಕುಶಲ ಪ್ರಜ್ಞೆ ಮಾಡಿ ಮಗನನ್ನೊಮ್ಮೆ ದಿಟ್ಟಿಸಿ ನೋಡಿ ಅವನನ್ನು ಕುರಿತು ಸತ್ಯವತಿ ಹೇಳ್ತಾಳೆ, ಮಗು, ತಾಯಿ ತಂದೆಗಳಿಬ್ಬರ ಅಂಶಗಳಿಂದ ಪುತ್ರರು ಜನಿಸುವರು. ಆದ್ದರಿಂದ ಮಕ್ಕಳ ಮೇಲೆ ತಂದೆಗಿರುವ ಸೌಮ್ಯವೇ ತಾಯಿಗೂ ಇರುವುದು. ಇದರಲ್ಲಿ ಸಂಶಯವಿಲ್ಲ ಅಲ್ಲವೇ? ನೀನು ನನಗೆ ಹಿರಿಯ ಮಗನು, ವಿಚಿತ್ರವೀರ್ಯನು ಕಿರಿಯ ಮಗನು. ಹಾಗೆಯೇ ತಂದೆ ಕಡೆಯಿಂದ ಭೀಷ್ಮನು ಶಾಂತನುವಿಗೆ ಹಿರಿಯ ಮಗನಾಗಿ ವಿಚಿತ್ರವೀರ್ಯನು ಭೀಷ್ಮನಿಗೆ ತಮ್ಮನಾಗುವನು. ತಾಯಿಯ ಕಡೆಯಿಂದ ನಿನಗೂ ವಿಚಿತ್ರವೀರ್ಯನು ತಮ್ಮನಾಗುವನೆಂದು ನಾನು ಭಾವಿಸುತ್ತೇನೆ.
ನಿನ್ನ ಅಭಿಪ್ರಾಯವು ಈ ವಿಷಯದಲ್ಲಿ ಹೇಗಿದೆ ಎಂಬುದನ್ನು ನಾನು ತಿಳಿದಿಲ್ಲ. ಪ್ರಕೃತ ಶಾಂತನುವಿನ ಹಿರಿಯ ಮಗನಾದ ಭೀಷ್ಮನು ಸತ್ಯಸಂಕಲ್ಪನಾಗಿ ಸತ್ಯಚ್ಯುತನಾಗಬಾರದೆಂಬ ಕಾರಣದಿಂದ ಪುತ್ರನನ್ನು ಪಡೆಯಲು ಮತ್ತು ಸಿಂಹಾಸನಾರೋಹಣ ಮಾಡಲು ಇಚ್ಛೆ ಪಡ್ತಾ ಇಲ್ಲ. ಆದ್ದರಿಂದ ನಿನ್ನ ತಮ್ಮನಾದ ವಿಚಿತ್ರವೀರ್ಯನ ಮೇಲಿನ ಪ್ರೀತಿಯಿಂದಲೂ ನಮ್ಮ ರಾಜವಂಶದ ಉದ್ಧಾರಕ್ಕಾಗಿಯೂ ಭೀಷ್ಮನ ಪ್ರಾರ್ಥನಾನುಸಾರವಾಗಿ ನಾನು ನಿನಗೆ ಆಜ್ಞೆಯನ್ನು ಮಾಡ್ತಾ ಇದ್ದೇನೆ. ನಾನು ಮುಂದೆ ಹೇಳುವಂತೆ ಮಾಡುವುದು ನಿನ್ನ ಕರ್ತವ್ಯ. ನಿನ್ನ ಕಿರಿಯ ತಮ್ಮನಾದ ವಿಚಿತ್ರವೀರ್ಯನು ತ್ರಿಲೋಕಸುಂದರಿಯರಾದ ದೇವಕನ್ಯೆಯರಂತೆ ಇರುವ ಅಪುತ್ರವತಿಯರಾದ ಇಬ್ಬರು ಮಡದಿಯರನ್ನು ಅಗಲಿ ಪರಂಧಾಮವನ್ನು ಗೈದಿರುವನು. ಧರ್ಮದ ಕಾರಣಕ್ಕಾಗಿ ಆ ಯುವತಿಯರು ಪುತ್ರಾಪೇಕ್ಷಿಗಳಾಗಿರುತ್ತಾರೆ. ಅವರು ಪುತ್ರಪ್ರಾಪ್ತಿಗಾಗಿ ನೀನೊಬ್ಬನೇ ಸಮರ್ಥನಾಗಿರುವೆ. ಆದ್ದರಿಂದ ನಮ್ಮ ವಂಶಕ್ಕೆ ಅನುರೂಪರಾದ ಪುತ್ರರು ಅವರಲ್ಲಿ ಹುಟ್ಟಿ ನಮ್ಮ ವಂಶ ಬೆಳೆಯುವಂತೆ ಮಾಡಬೇಕು. ಇದು ನನ್ನ ಆಸೆಯಾಗಿದೆ. ಹೀಗೆಂದು ಸತ್ಯವತಿ ಹೇಳ್ತಾಳೆ. ಆಗ ವ್ಯಾಸರು ಹೇಳ್ತಾರೆ, ಅಮ್ಮ, ನೀನು ಧರ್ಮಸೂಕ್ಷ್ಮವನ್ನು ತಿಳಿದವಳು. ಪರ ಅಪರ ವಿದ್ಯೆಗಳು, ಐಹಿಕ ಆಮುಷ್ಮಿಕ ಎಲ್ಲವೂ ನಿನಗೆ ತಿಳಿದಿರುವವು. ನಿನ್ನ ಮನಸ್ಸು ಯಾವಾಗಲೂ ಧರ್ಮದಲ್ಲಿಯೇ ಲೀನವಾಗಿರುವುದು. ನಿನ್ನ ಮಾತಿನಲ್ಲಿ ಅಧರ್ಮದ ಮಾತುಗಳು ಸೇರುವುದಾದರೆ ಸಾಧ್ಯವೇ? ನಿನ್ನ ಆಜ್ಞಾಧಾರಕನಾಗಿ ಧರ್ಮದ ರಕ್ಷಣೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನಿನ್ನ ಇಷ್ಟಾರ್ಥವನ್ನು ನಡೆಸಿಕೊಡ್ತೀನಿ. ಆಪತ್ಕಾಲದಲ್ಲಿ ಅನುಸರಿಸುತ್ತಿದ್ದ ಸನಾತನ ಧರ್ಮವೆಂಬುದನ್ನು ನಾನು ತಿಳಿದಿರುವೆನು. ನಿನ್ನ ಮಾತು ಧರ್ಮಸಹಿತವಾಗಿದೆ. ನನ್ನ ತಮ್ಮನ ಮಡದಿಯರಲ್ಲಿ ಮಿತ್ರ ವರುಣರಿಗೆ ಸಮಾನರಾದ ಮಕ್ಕಳು ಜನಿಸುವರು. ಆದರೆ ಅವರು ಒಂದು ವರ್ಷ ಕಾಲ ನಿಯಮ ವ್ರತಾನುಷ್ಠಾನಗಳಲ್ಲಿ ಇರಬೇಕು. ಅನಂತರ ಅವರು ಪರಿಶುದ್ಧರಾಗುವರು. ಏಕೆಂದರೆ ವ್ರತನಿಷ್ಠಳಾಗಿರುವ ಸ್ತ್ರೀಯು ನನ್ನ ಸಮೀಪಕ್ಕೆ ಬರಲಾರಳು. ಮಗು, ನೀನು ಹೇಳಿದಂತೆ ವರ್ಷಪರ್ಯಂತ ನಿಷ್ಠೆಯಲ್ಲಿದ್ದು ಅನಂತರ ಪುತ್ರಪ್ರಾಪ್ತಿ ಎಂದರೆ ವಿಳಂಬವಾಗುವುದಿಲ್ಲವೇ? ಈಗಿನ ಪರಿಸ್ಥಿತಿಯಲ್ಲಿ ಕಾಲವಿಳಂಬಕ್ಕೆ ಅವಕಾಶವೇ ಇಲ್ಲ. ಆದ್ದರಿಂದ ವಿಚಿತ್ರವೀರ್ಯನ ಮಡದಿಯರಲ್ಲಿ ಒಡನೆಯೇ ಗರ್ಭವತಿಯರಾಗುವಂತೆ ಅನುಗ್ರಹಿಸು. ರಾಜನಿಲ್ಲದ ದೇಶದಲ್ಲಿ ಜನರು ರಕ್ಷಕರಿಲ್ಲದ ವಿನಾಶ ಹೊಂದುತ್ತಾರೆ. ಯಜ್ಞಯಾಗಾದಿಗಳು ನಡೆಯಲಾರವು. ಸಕಾಲದಲ್ಲಿ ಮಳೆ ಬೆಳೆ ಯಾವುದೂ ಆಗುವುದಿಲ್ಲ. ಪ್ರಜೆಗಳೆಲ್ಲ ಕ್ಷಾಮ ಡಾಮರಾದಿಗಳಿಂದ ಗುರಿಯಾಗುವರು. ರಾಜನಿಲ್ಲದ ದೇಶ ರಕ್ಷಿಸಲು ಸಾಧ್ಯವೇ? ಆದ್ದರಿಂದ ವಿಚಿತ್ರವೀರ್ಯನ ಪತ್ನಿಯರು ಒಡನೆಯೇ ಗರ್ಭಧರಿಸುವಂತಾಗಲಿ. ಹುಟ್ಟಿದ ರಾಜಕುಮಾರರು ಪ್ರೌಢ ಆಗುವವರೆಗೂ ಭೀಷ್ಮನು ರಾಜ್ಯದ ಸಂರಕ್ಷಣೆ ಮಾಡ್ತಾನೆ. ಹೀಗೆಂದು ಹೇಳ್ತಾಳೆ ಸತ್ಯವತಿ. ಅಮ್ಮ, ಆ ಕಾಲದಲ್ಲಿಯೇ ಅವರು ಗರ್ಭಧರಿಸಬೇಕೆನ್ನುವುದಾದರೆ ನನ್ನೀ ವಿರೂಪವು ಅವರಿಗೆ ಸಹ್ಯವಾಗಬೇಕು. ನನ್ನ ಶರೀರದ ಕಟುವಾಸನೆ, ಅರಣ್ಯವಾಸಿಯ ವೇಷಭೂಷಣ, ಕಪ್ಪಾದ ಮತ್ತು ಒರಟಾದ ನನ್ನ ಶರೀರ ಇವುಗಳ ಸಹನೆಯೇ ಅವರಿಗೆ ವ್ರತವೆನಿಸುವುದು. ಇಂತಹ ವಿರೂಪವೂ ಅವರಿಗೆ ಸಹ್ಯವಾದರೆ ಕೌಸಲ್ಯೆಯು ಅಂದರೆ ಅಂಬಿಕೆಯು ಇಂದೇ ಗರ್ಭಧಾರಣೆಗೆ ಸಿದ್ಧಳಾಗಲಿ. ರಾಜಕುಮಾರಿಯು ಶುಭ್ರವಸ್ತ್ರಧಾರಿಣಿಯಾಗಿ ಸರ್ವಾಭರಣಭೂಷಿತೆಯಾಗಿ ಶಯನ ಮಂದಿರದಲ್ಲಿ ನನ್ನ ಆಗಮನವನ್ನು ನಿರೀಕ್ಷಿಸುತ್ತಿರಲಿ. ನಾನಿನ್ನು ಹೋಗಿ ಬರುವೆ ಎಂದು ಹೇಳಿ ವ್ಯಾಸರು ಅದೃಶ್ಯರಾದರು. ಹಿರಿಯ ಸೊಸೆಯಾದ ಅಂಬಿಕೆಯನ್ನು ಏಕಾಂತದಲ್ಲಿ ಕರೆದು ಸತ್ಯವತಿ ಹೇಳ್ತಾಳೆ, ರಾಜಕುಮಾರಿ, ನಾನು ಹೇಳಲಿರುವ ಧರ್ಮಾರ್ಥ ಪ್ರತಿಪಾದಕವಾದ ಮತ್ತು ಹಿತಕರವಾದ ಮಾತುಗಳನ್ನು ಕೇಳು. ನನ್ನ ದುರ್ವಿಧಿಯಿಂದ ನಮ್ಮ ವಂಶವೇ ವಿನಾಶ ಆಗುವುದರಲ್ಲಿದೆ. ವಂಶವಿನಾಶ ಉಂಟಾದರೆ ನನ್ನ ಆರ್ತ ಪ್ರಲಾಪವನ್ನು ಕೇಳಿ ಭೀಷ್ಮನು ವಂಶಾಭಿವೃದ್ಧಿಗಾಗಿ ಆಪತ್ಕಾಲದಲ್ಲಿ ಅನುಸರಿಸಬೇಕಾದ ಧರ್ಮವೊಂದನ್ನು ಹೇಳಿರುವನು. ಅದನ್ನು ಕಾರ್ಯರೂಪಕ್ಕೆ ತರುವ ಭಾರವೂ ನಿನ್ನದು. ಆದ್ದರಿಂದ ನಾನು ಹೇಳಿದಂತೆ ಮಾಡಿ ವಿನಾಶ ಹೊಂದುವುದರಲ್ಲಿ ಇರುವ ಭರತಕುಲವನ್ನು ಉದ್ಧರಿಸು ದೇವಿ. ದೇವರಾಜನಿಗೆ ಸಮಾನನಾದ ಪುತ್ರನನ್ನು ಪಡೆಯುವಳಾಗು. ಆ ನಿನ್ನ ಪುತ್ರನು ಈ ರಾಷ್ಟ್ರದ ರಾಜ್ಯಭಾರವನ್ನು ವಹಿಸಲಿ. ನಮ್ಮ ವಂಶದ ಉದ್ಧಾರವಾಗಲಿ. ಸತ್ಯವತಿಯು ಒಂದೆರಡು ಮಾತುಗಳಿಂದ ರಾಜಕುಮಾರಿಯನ್ನು ಒಪ್ಪಿಸಲು ಸಾಧ್ಯವಾಗಲಿಲ್ಲ. ಅನೇಕ ಧರ್ಮವಚನಗಳನ್ನು ಮತ್ತು ಇತಿಹಾಸಗಳನ್ನು ಹೇಳಿ ಬಹಳ ಕಷ್ಟದಿಂದ ತನ್ನ ಸೊಸೆಯನ್ನು ವ್ಯಾಸರೊಡನೆ ಸಮಾಗಮಕ್ಕೆ ಒಪ್ಪಿಸಿದಳು. ಪೂರ್ವಭಾವಿಯಾಗಿ ಬ್ರಾಹ್ಮಣರನ್ನು, ಋಷಿ ಮಹರ್ಷಿಗಳನ್ನು, ಅತಿಥಿಗಳನ್ನು ಭೋಜನಾದಿಗಳಿಂದ ತೃಪ್ತಿಪಡಿಸಿದಳು. ಹೀಗಿದ್ದಾಗ ಅಂಬಿಕೆಗೆ ಬರುವವರಾರು, ಹೇಗಿರುವವರು, ಎಲ್ಲಿಂದ ಬರುವವರು ಎಂಬ ಅರಿವಿಲ್ಲ. ಎದೆಯು ಢವಢವ ಹೊಡೆದುಕೊಳ್ಳಲಾರಂಭಿಸಿತು. ಆದರೂ ಧೈರ್ಯವನ್ನು ತಂದುಕೊಂಡಳು. ಭೀಷ್ಮನೇ ಮೊದಲಾದ ತನ್ನ ವಂಶದ ರಾಜರೆಲ್ಲರನ್ನೂ ಸ್ಮರಿಸುತ್ತಾ ಕುಳಿತಳು. ದೀಪವು ಪ್ರಜ್ವಲಿಸುತ್ತಿತ್ತು. ಸತ್ಯನಿಷ್ಠರಾದ ಮಹರ್ಷಿಗಳು ಶಯನ ಮಂದಿರವನ್ನು ಪ್ರವೇಶಿಸಿದರು. ಆದರೆ ಜಟೆ, ವಲ್ಕಲ, ಕಪ್ಪಾದ ಶರೀರ, ಕೆಂಪಾದ ಕಣ್ಣು, ಎದೆಯನ್ನು ಮುಚ್ಚಿದ ಗಡ್ಡ, ಮೀಸೆಗಳು ಇವುಗಳನ್ನು ನೋಡಿ ಒಡನೆಯೇ ರಾಜಕುಮಾರಿಯು ಭಯದಿಂದ ಕಣ್ಣುಗಳನ್ನು ಮುಚ್ಚಿಕೊಂಡಳು. ಆದರೆ ರಾಜಕುಮಾರಿಯನ್ನು ಪ್ರಿಯೋಕ್ತಿಗಳಿಂದ ಒಲಿಸಿಕೊಳ್ಳುವುದು ವ್ಯಾಸರ ಕೆಲಸವಾಗಿರಲಿಲ್ಲ. ಅದು ಕೇವಲ ಧರ್ಮಕ್ಕೆ ಸಂಬಂಧಿಸಿದ ಸಮಾಗಮ. ಹೀಗಿದ್ದಾಗ ಅಂಬಿಕೆಯನ್ನು ಕಣ್ಣು ಬಿಡೆಂದೂ ಕೂಡ ಹೇಳಲಿಲ್ಲ. ತಾಯಿಗೆ ಕೊಟ್ಟಿದ್ದ ಮಾತಿನಂತೆ ಪುತ್ರನನ್ನು ಅನುಗ್ರಹಿಸಿ ಹೊರಬಂದರು. ಮಗನನ್ನು ಕಂಡ ಸತ್ಯವತಿಯು ಚಾಪಲ್ಯದಿಂದ ಕೇಳಿದಳು, ರಾಜ, ಲಕ್ಷಣಯುಕ್ತನಾದ ಕುಮಾರನ ಜನನ ಆಗುವುದೇ ಅಂತ. ಅಮ್ಮ, ನಿನ್ನ ಇಚ್ಛೆಯಂತೆ 10,000 ಆನೆಗಳ ಬಲಕ್ಕೆ ಸಮಾನನಾದ ಬಲವುಳ್ಳ ವೀರಪುತ್ರನೇ ಜನಿಸುವನು. ಅವನು ಸಕಲ ವಿದ್ಯಾಪಾರಂಗತನೂ ಆಗುವನು, ರಾಜರ್ಷಿಯೆಂದು ಪ್ರಸಿದ್ಧನೂ ಆಗುವನು, ಮಹಾಪರಾಕ್ರಮಿಯೂ ಹೆಚ್ಚಾದ ಮೇಧಶಕ್ತಿಯುಳ್ಳವನೂ ಆಗುವನು. ಅವನಿಗೆ 100 ಮಂದಿ ಮಕ್ಕಳು ಹುಟ್ಟುವರು. ನಿನ್ನ ವಂಶವೂ ಬೆಳೆಯುವುದು. ಆದರೆ ಎಂದು ಸ್ವಲ್ಪ ಮಾತನಾಡಲು ತಡವರಿಸುವರು.
ವ್ಯಾಸರ ಮಾತುಗಳನ್ನು ಕೇಳಿದಂತೆ ಸತ್ಯವತಿಯ ಮುಖ ಕಮಲದಂತೆ ಇದ್ದದ್ದು ಮುದುಡಿದಂತಾಯಿತು. ಏನು ಆದರೆ ದಯವಿಟ್ಟು ಹೇಳು ಎಂದು ಕೇಳಿಕೊಂಡಳು. ಒಂದೆರಡು ಕ್ಷಣಗಳು ತಲೆತಗ್ಗಿಸಿ ನಿಂತಿದ್ದ ವ್ಯಾಸರು ತಲೆಯನ್ನು ಮೇಲೆತ್ತಿ, ಆದರೆ ತಾಯಿಯು ಮಾಡಿದ ಅಪರಾಧಕ್ಕಾಗಿ ಮಗುವು ಕುರುಡಾಗಿ ಹುಟ್ಟುವುದು ಎಂದು ವಾಕ್ಯವನ್ನು ಮುಗಿಸಿದರು. ಸತ್ಯವತಿಗೆ ಬಹಳ ಸಂಕಟವಾಯಿತು. ಈ ಕುರುಡು ಮಗುವು ರಾಜನಾಗಲು ಸಾಧ್ಯವಾದೀತೆ ತಾಪಸೋತ್ತಮ ಎಂದು ಬಹುದುಃಖದಿಂದ ಗಡುಸಾದ ಧ್ವನಿಯಲ್ಲಿ ಕೇಳಿದಳು. ಕುರುಡನು ಕುರುವಂಶಕ್ಕೆ ಯೋಗ್ಯನಾದ ರಾಜನಾಗುವುದಿಲ್ಲ. ಅವನು ಪ್ರಜೆಗಳನ್ನು ಬಂಧು ಬಾಂಧವರನ್ನು ರಕ್ಷಿಸಲು ಹೇಗೆ ತಾನೇ ಸಾಧ್ಯ? ಕುಮಾರ, ಇದು ಸರ್ವಥಾ ಸಾಧ್ಯವಾಗಲಾರದು. ಆದ್ದರಿಂದ ನೀನು ಜ್ಞಾತಿ ಕುಲರಕ್ಷಕನಾದ, ಪಿತೃವಂಶವರ್ಧಕನಾದ, ಕುರುವಂಶದ ಸಿಂಹಾಸನಕ್ಕೆ ಯೋಗ್ಯನಾದ ಮತ್ತೊಬ್ಬ ಪುತ್ರನನ್ನು ಅನುಗ್ರಹಿಸು ಅಂತ ಕೇಳ್ಕೊಳ್ತಾಳೆ. ವ್ಯಾಸರು ಒಂದೆರಡು ಕ್ಷಣ ಯೋಚಿಸಿ ಹಾಗೆಯೇ ಆಗಲಮ್ಮ ಅಂತ ಹೇಳಿ ಹೊರಟು ಹೋಗ್ತಾರೆ. ಕೆಲವು ದಿನಗಳ ನಂತರ ಕೋಸಲ ದೇಶದ ರಾಜಕುಮಾರಿಯಾದ ಅಂಬಿಕೆ ಒಂದು ಕುರುಡು ಮಗುವನ್ನು ಪ್ರಸವಿಸಿದಳು. ಕುರುವಂಶವು ಅಭಿವೃದ್ಧಿ ಹೊಂದಲು ಸಂತಾನ ಪ್ರಾಪ್ತಿ ಆದರೂ ರಾಜಪರಿವಾರದವರಿಗೆ ಹೆಚ್ಚಿನ ಸಂತೋಷವಿಲ್ಲ. ಅಂಧ ಶಿಶುವಿನ ಜನನವೇ ಅದಕ್ಕೆ ಕಾರಣ. ಮೊದಲೇ ಅಂಧ ಶಿಶುವು ಹುಟ್ಟುವುದೆಂದು ತಿಳಿದಿತ್ತು. ಆದರೂ ಹೆಚ್ಚಿನ ಶೋಕಕ್ಕೆ ಕಾರಣವಾಗಲಿಲ್ಲ. ಸತ್ಯವತಿಯ ಮನಸ್ಸಿನ ಆತಂಕವು ಪರಿಹಾರವಾಗಲಿಲ್ಲವೆಂದು ಹೇಳಬೇಕಿಲ್ಲ. ಹೀಗಿದ್ದಾಗ ವಿಚಿತ್ರವೀರ್ಯನ ಕಿರಿಯ ಹೆಂಡತಿಯಾದ ಅಂಬಾಲಿಕೆಯ ಬಳಿ ಹೋಗಿ ಅವಳನ್ನು ಚತುರೋಕ್ತಿಗಳಿಂದ, ಧಾರ್ಮಿಕವಾದ ಮಾತುಗಳಿಂದ ವ್ಯಾಸರೊಡನೆ ಸಮಾಗಮಕ್ಕೆ ಒಪ್ಪಿಸಿದಳು. ತಾಯಿಗಿತ್ತಿದ್ದ ಮಾತಿನ ಪ್ರಕಾರ ವ್ಯಾಸರು ಆಗಮಿಸಿದರು. ಹಾಗಾದರೆ ಮುಂದೆ ಏನಾಗುತ್ತದೆ, ಯಾವ ಮಗು ಹುಟ್ಟುತ್ತದೆ, ಅಂಬಾಲಿಕೆಯು ಯಾವ ಮಗುವಿಗೆ ಜನ್ಮ ಕೊಡ್ತಾಳೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.